ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಯಾಕೆಂದ್ರೆ ಮೊದಲು ಇನ್ನೊಂದು ಶಾಲೆನಲ್ಲಿ ಸೈನ್ಸ್ ಎಕ್ಸಿಬಿಷನ್ ಪ್ರೋಗ್ರಾಮ್ ಇಟ್ಕೊಂಡಿದ್ರು, ಅದಕ್ಕೂ ಕೂಡ ಗೆಸ್ಟ್ ಆಗಿ ಕರೆದಿದ್ರು. ಸೊ ನಾನು ಯೂಶಲಿ ಸ್ಕೂಲ್ಗಳಿಗೆ ಆಗಲಿ ಯಾವುದೇ ಪ್ರೋಗ್ರಾಮ್ಗಳಿಗೆ ಹೋಗ್ಲಿ ಹೋಗೋದನ್ನ ಅವಾಯ್ಡ್ ಮಾಡ್ತೀನಿ. ಯಾಕೆಂದ್ರೆ ಬಹಳಷ್ಟು ಜನ ನಮ್ಮ ಕಚೇರಿನಲ್ಲಿ ಕಚೇರಿ ಕೆಲಸ ಆಗ್ಬೇಕು ಅಂತ ತುಂಬಾ ದೂರ ದೂರದಿಂದೆಲ್ಲ ಬಂದಿರ್ತಾರೆ. ಒಂದು ಡಿವಿಷನಲ್ ಆಫೀಸ್ ಇರೋದ್ರಿಂದ ವಿಜಯನಗರ, ಕೊಪ್ಪಳ ಎಲ್ಲ ಕಡೆಯಿಂದ ಬಂದಿರ್ತಾರೆ. ಸೊ ಹಾಗಾಗಿ ನಾನು ಜಾಸ್ತಿ ಸಮಯವನ್ನ ಆದಷ್ಟು ಆಫೀಸ್ನಲ್ಲಿಯೂ ಕೂಡ ಕಳೆಯೋಕೆ ನಾನು ಇಷ್ಟಪಡ್ತೀನಿ, ಅಥವಾ ಫೀಲ್ಡ್ ವಿಸಿಟ್ಸ್ ಅಲ್ಲಿ ನಮ್ದೇ ನಮ್ದೇ ಕೆಲಸಗಳಿರ್ತವೆ ಫೀಲ್ಡ್ ವಿಸಿಟ್ಸ್ ಅಲ್ಲಿ, ಅದರಲ್ಲಿ ಕಳೆಯೋಕೆ ಇಷ್ಟಪಡ್ತೀನಿ. ಹಾಗೂ ಸರ್ ಈಗ ಇದ್ರ ಮುಂಚೆ ಮೆನ್ಷನ್ ಮಾಡ್ತಾ ಇದ್ರು, ಈ ಹಿಂದೆ ನಮ್ಮ ಒನ್ ಆಫ್ the ಸ್ಕೂಲ್ಸ್ನಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿಚಾರವಾಗಿನೇ ಆ, ಒಂದು ಪ್ರೋಗ್ರಾಮ್ ನಡೆದಿತ್ತು. ಆ ಒಂದು ಪ್ರೋಗ್ರಾಮ್ಗೆ ಕೂಡ ನನ್ನನ್ನು ಕರೆದಿದ್ರಿ. ಸೊ ನಾನು ಅಲ್ಲಿಯೂ ಬಂದಿದ್ದೆ. ಒಂದು ಯಾಕೆ ನಾನು ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿಚಾರವಾಗಿ ನನಗೆ ಸ್ಪೆಷಲ್ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ, ಆ, ಒಂದು ವೈಯಕ್ತಿಕವಾಗಿ ನನಗೇನು ಬೇಜಾರು ಕೂಡ ಇದೆ. ಯಾಕೆಂದ್ರೆ ನಾನು ಸ್ಕೂಲ್ ಡೇಸ್, ಶಾಲಾ ದಿನಗಳಲ್ಲಿ ನನಗೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ನಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಆಗ್ಲಿಲ್ಲ ಅನ್ನೋ ಒಂದು ಬೇಜಾರಿದೆ. ಸೊ ಆದ್ರಿಂದ ಇವಾಗ ಏನು ಓದ್ತಿರೋ ನಮ್ಮ ಶಾಲೆಗಳಲ್ಲಿ ಓದ್ತಿರೋ ಮಕ್ಕಳಿಗಾದ್ರೂ ಆ ಒಂದು ಅವಕಾಶ ಸಿಕ್ಲಿ ಅನ್ನೋ ಒಂದು ಸಣ್ಣ ಆಸೆಗೋಸ್ಕರ ನನ್ನ ಕೈಲಾದ ಒಂದು ಎನ್ಕರೇಜ್ಮೆಂಟ್ ಮಾಡೋಕ್ಕೋಸ್ಕರ ನಾನು ಬಂದೆ. ಅದು ಒಂದು ವಿಚಾರ. ಎರಡನೇದು, ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಂದ್ರೇನೆ ಈಗ ಹೇಳ್ತಾ ಇದ್ರು, ಡಿಸಿಪ್ಲಿನ್ ನ, ಶಿಸ್ತನ್ನ ಒಂದು ಇಂಪಾರ್ಟ್ ಮಾಡುವಂತ ಒಂದು ಸಂಸ್ಥೆ, ಒಂದು ಉತ್ತಮವಾದ ಒಂದು ಯೋಜನೆ. ಸೊ ಸ್ಕೌಟ್ಸ್ ಅಂಡ್ ಗೈಡ್ಸ್ ಆದಷ್ಟು ಸ್ಕೌಟ್ಸ್ ಅಂಡ್ ಗೈಡ್ಸ್ ಇರ್ಬೋದು, ಎನ್ ಸಿ ಸಿ ಇರ್ಬೋದು, ಈ ರೀತಿಯಾದ ಒಂದು ಆ, ಏನೋ ಆಕ್ಟಿವಿಟೀಸ್ನಿಂದ ಡೆಫಿನೆಟ್ಲಿ ವಿದ್ಯಾರ್ಥಿಗಳಲ್ಲಿ ಶಿಸ್ತು ಅನ್ನೋದು ಇಂಪಾರ್ಟ್ ಆಗುತ್ತೆ, ನಂಬರ್ ಒನ್. ಹೌದು. ಎರಡನೇದು, ಸಂಘಟಿತವಾಗಿ ಕೆಲಸ ಮಾಡೋದನ್ನ ಕೂಡ- ಕೂಡ ಕಲ್ತ್ಕೋತಾರೆ. ಸೊ ಈ ಒಂದು ಸಂಘಟಿತವಾಗಿ ಕೆಲಸ ಮಾಡೋದನ್ನ ಕಲ್ತ್ಕೊಳ್ಳೋದು ಬಹಳ ಬಹಳ ಮುಖ್ಯವಾದ ಕೆಲಸ. ಯಾಕೆಂದ್ರೆ ಎಸ್ಪೆಷಲಿ ಈ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಇಷ್ಟು ದಿನಗಳು, ಇಷ್ಟು ವರ್ಷಗಳು ಕನಿಷ್ಠ ಮೂಲಭೂತ ಶಿಕ್ಷಣ ಸಿಕ್ಕಿದ್ರೆ ಸಾಕು ಮಕ್ಕಳಿಗೆ ಅನ್ನೋ ಒಂದು ಭಾವನೆ ಇತ್ತು. ಬಟ್ ಆದ್ರೆ ದೇಶ ಬದಲಾಗ್ತಿದೆ, ಸಮಯ ಬದಲಾಗ್ತಿದೆ, ಮುಂದಿನ ದಿನಗಳು ಬೇರೆ ರೀತಿ ಇರ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ನಮ್ಮ ದೇಶ ಇವತ್ತು ಜಸ್ಟ್ ಒಂದು ಫೈನಾನ್ಷಿಯಲ್ ಟರ್ಮ್ಸ್ ಅಲ್ಲಿ ಹೇಳೋದಾದ್ರೆ, ನಮ್ಮ ದೇಶ ಪ್ರಪಂಚದಲ್ಲಿಯೇ ಇವತ್ತಿನ ದಿನ ಐದನೇ ಅತಿ ದೊಡ್ಡ ಎಕಾನಮಿ. ಅಂಡ್ ಈ ಒಂದು ಶತಮಾನದ ಅಂತ್ಯಕ್ಕೆ ಈ ಒಂದು ಶತಮಾನದ ಅಂತ್ಯಕ್ಕೆ ನಮ್ಮ ದೇಶ ಎರಡನೇ ಅತಿ ದೊಡ್ಡ ಎಕಾನಮಿ ಆಗಿರುತ್ತೆ. ಸೊ ಆ ರೀತಿ ಇರ್ಬೇಕಾದ್ರೆ ನಮ್ಮ ದೇಶದ ಭವಿಷ್ಯ ಅಂದ್ರೆ ಇವತ್ತು ಶಾಲೆಗಳಲ್ಲಿರೋ ಮಕ್ಕಳು, ವಿದ್ಯಾರ್ಥಿಗಳು ಡೆಫಿನೆಟ್ಲಿ ನಾಳೆ ದಿನ ಸಂಘಟಿತವಾಗಿ ಒಂದು ಪ್ರೊಡಕ್ಟಿವ್ ಆಗಿ ಇರೋದನ್ನ ಇವಾಗಲಿಂದಾನೇ ಕಲ್ತ್ಕೊಳ್ಬೇಕಾಗುತ್ತೆ. ಸೊ ಆ ಒಂದು ಸಂಘಟಿತವಾದ ಒಂದು ವ್ಯವಸ್ಥೆ, ಆ ರೀತಿಯಾದ ಒಂದು ಆ, ವ್ಯಕ್ತಿತ್ವನ ರೂಢಿಸ್ಕೊಳ್ಳೋದಕ್ಕೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಡೆಫಿನೆಟ್ಲಿ ಒಂದು ಉತ್ತಮ ಬುನಾದಿ ಅಂತ ಹೇಳ್ತೀನಿ.